Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳ್ತಿದ್ದೀನಪ್ಪ ಅಂತಂದ್ರೆ, ಇದು ಅಶ್ವಿನಿ ನಕ್ಷತ್ರ. ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಅವರು ಯಾವ ಥರನಾಗಿ ಇರ್ತಾರೆ ಮತ್ತು ಅವರು ವಿಶೇಷವಾಗಿ ಈ ಒಂದು ನೀವು ನಿತ್ಯ ಕಾರ್ಯದಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದಂಥವರು ನಿತ್ಯ ಕಾರ್ಯದಲ್ಲಿ ಎಲ್ಲ ಒಂದು ಇಚ್ಛಿತ ಕಾರ್ಯಗಳು ನೆರವೇರಬೇಕಪ್ಪ ಅಂತಂದ್ರೆ ನಾವು ಯಾವ ವೃಕ್ಷವನ್ನು ಯಾವ ಗಿಡಕ್ಕೆ ಯಾವ ರೀತಿ ಪೂಜೆಯನ್ನು ಮಾಡಿದ್ರೆ ಎಷ್ಟು ಲಾಭ ಅನ್ನೋದನ್ನು ಸಂಕ್ಷಿಪ್ತವಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಿದ್ದೀನಿ. ಯಾಕಪ್ಪ ಅಂತಂದ್ರೆ ಎಷ್ಟೋ ಜನರಿಗೆ ಅಶ್ವಿನಿ ನಕ್ಷತ್ರದಲ್ಲಿ ನಾವು ಹುಟ್ಟಿದ್ದು ಹೆಂಗೆ ಅಂತ ಗುರ್ತು ಮಾಡ್ಕೋಬೇಕು ಅನ್ನೋದು ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ಒಂದು ನಾನು ವಿಶೇಷವಾದಂಥ ಈ ಒಂದು ವಿಡಿಯೋದಲ್ಲಿ ಏನು ಹೇಳ್ತೀನಪ್ಪ ಅಂತಂದ್ರೆ, ಈ ಒಂದು ಅಶ್ವಿನಿ ನಕ್ಷತ್ರದಲ್ಲಿ ನೀವು ಹುಟ್ಟಿರೇ ಇಲ್ಲ ಅನ್ನೋದು ಗುರುತ ಮಾಡ್ಕೊಳ್ಳಿಕ್ಕೆ ಅಶ್ವಿನಿ ನಕ್ಷತ್ರದಲ್ಲಿ ಯಾರು ಹುಟ್ಟಿದ್ರೆ ಅವರ ಗುಣಲಕ್ಷಣಗಳು ಏನಿರ್ತಾವ ಅಂತಂದ್ರೆ, ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದ ಪುರುಷರ ಆಕರ್ಷಕ ನೋಟವನ್ನು ಹೊಂದಿರ್ತಾರೆ. ಅವರ ಕಣ್ಣುಗಳು ಹೊಳಿತಾವ, ಅಗಲವಾದ ಹಣಿ, ಸ್ವಲ್ಪ ದೊಡ್ಡ ಮೂಗು ಇರ್ತದ. ಈ ಜನರು ದಯಾಳುಗಳು ಮತ್ತು ಅವರ ಕಾಳಜಿ ವಹಿಸುವ ಜನರಿಗೆ ಯಾವುದೇ ಮಟ್ಟಕ್ಕೆ ಹೋಗಲು ಹೆಸರುವಾಸಿಯಾಗಿರ್ತಾರೆ. ಈ ಪುರುಷ ತುಂಬ ತಾಳ್ಮೆಯಿಂದಿರುತ್ತಾರೆ ಮತ್ತು ಇತರರನ್ನು ತನ್ನ ಪ್ರಯತ್ನದಲ್ಲಿ ಮತ್ತು ಅವರ ಸಮಸ್ಯೆಗಳ ಮೂಲಕ ಮಾರ್ಗದರ್ಶನ ಮಾಡುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಶಾಂತವಾಗಿದ್ದರೂ ಈ ಸ್ಥಳೀಯರು ಗೊಂದಲಕ್ಕೊಳಗಾದಾಗ ಅವರನ್ನು ನಿಯಂತ್ರಿಸುವುದು ಕಠಿಣ ಕೆಲಸ. ಮತ್ತೊಂದೆಡೆ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದ ಪುರುಷರು ಟೀಕೆಗೆ ಹೆದರುತ್ತಾರೆ. ಈ ಭಯವೇ ಕೆಲವೊಮ್ಮೆ ತಮ್ಮ ಸುತ್ತಲಿನ ವಿಷಯಗಳನ್ನು ಬದಲಾಯಿಸುವುದನ್ನು ತಡೆಯುತ್ತದೆ. ಇನ್ನು ಈ ಒಂದು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದಂಥ ಪುರುಷರಿಗೆ ವಿಶೇಷವಾದ ಒಂದು ವೃತ್ತಿ. ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದಂಥ ಪುರುಷರಿಗೆ ಅತ್ಯಂತ ಸೂಕ್ತವಾದ ವೃತ್ತಿ ಅಂದರೆ ಸ್ವಂತ ಉದ್ಯೋಗ. ಈ ಸ್ಥಳದಲ್ಲಿರುವವರು ತಮ್ಮದೇ ಆದ ಯಜಮಾನರನ್ನು ಇಷ್ಟಪಡುತ್ತಾರೆ ಮತ್ತು ಹೀಗಾಗಿ ವ್ಯವಹಾರದಲ್ಲಿ ಉತ್ತಮ ಸಾಧನೆ ಮಾಡುತ್ತಾರೆ. ಪುರುಷ ಸಂಗೀತ, ಸಾಹಿತ್ಯ, ಜಾಹೀರಾತು ಮುಂತಾದ ಸೃಜನಶೀಲ ಕ್ಷೇತ್ರದಲ್ಲಿ ತನ್ನ ಕೈ ಪ್ರಯತ್ನಿಸಬೇಕು. ಆದಾಗ್ಯೂ ವೃತ್ತಿಯ ವಿಷಯಕ್ಕೆ ಬಂದಾಗ ಸ್ಥಳೀಯರು ಮೂವತ್ತು ವರ್ಷ ವಯಸ್ಸಿನವರಿಗೆ ಕಷ್ಟಪಡಬೇಕಾಗ್ತದೆ. ನಂತರ ಅವರು ತಮ್ಮ ಕಠಿಣ ಪರಿಶ್ರಮದ ಲಾಭವನ್ನು ಪಡಿತಾರೆ. ಇನ್ನು ಈ ಪುರುಷರ ಹೊಂದಾಣಿಕೆ, ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದ ಪುರುಷರಿಗೆ ತನ್ನ ತಂದೆಯೊಂದಿಗೆ ಹೊಂದಾಣಿಕೆ ಕಷ್ಟವಾಗುತ್ತದೆ. ಆ ಜಾತಕನು ತನ್ನ ಮಾವನೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವ ಸಾಧ್ಯತೆ ಹೆಚ್ಚು. ಅಲ್ಲದೆ ಅವನ ಸ್ನೇಹಿತರು ಅವನಿಗೆ ಹೆಚ್ಚು ಅಗತ್ಯವಿದ್ದಾಗ ಅವನ ರಕ್ಷಣೆ ಬರುತ್ತಾರೆ. ಆ ಜಾತಕನು ತನ್ನ ಹೆಂಡತಿಯೊಂದಿಗೆ ಹೊಂದಾಣಿಕೆಯ ಸಂಬಂಧವನ್ನು ಆನಂದಿಸುವ ಸಾಧ್ಯತೆ ಇದೆ ಮತ್ತು ಸಾಮಾನ್ಯವಾಗಿ ಇಪ್ಪತ್ತಾರರಿಂದ ಮೂವತ್ತು ವರ್ಷಗಳ ನಡುವೆ ಮದುವೆ ಆಗ್ತದೆ. ಇನ್ನು ಈ ಒಂದು ಆರೋಗ್ಯವಂತ ಪುರುಷ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದ ಪುರುಷರ ಜೀವನದಲ್ಲಿ ಅನಾರೋಗ್ಯ ಮತ್ತು ತೀವ್ರ ಆರೋಗ್ಯ ಸಮಸ್ಯೆಗಳು ಎದುರಾಗೋದ್ರಿಂದ, ಆದಾಗ್ಯೂ ಸಾಂದರ್ಭಿಕ ದೇಹವು ನೋವು, ಹಲ್ಲಿನ ತೊಂದರೆಗಳು ಮುಂತಾದ ಮಧುಮೇಹದಂಥ ಸಮಸ್ಯೆಗಳು ಅವನನ್ನು ನಿರೀಕ್ಷಿತವಾಗಿ ಕಾಡ್ತದ. ಸೋಮಾರಿ, ಅಸಡ್ಡೆ ತೋರಬಹುದು. ಆದ್ದರಿಂದ ಅವನು ಜೀವನ ಶೈಲಿಯಲ್ಲಿ ಅವನು ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸ್ಕೋಬೇಕು. ಇನ್ನು ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದಂಥ ಹೆಣ್ಣು ಮಕ್ಕಳ ಗುಣಲಕ್ಷಣಗಳು ಏನಿರ್ತಾವಪ್ಪ ಅಂತಂದ್ರೆ, ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದಂಥ ಹೆಣ್ಣು ಮಕ್ಕಳ ಗುಣಲಕ್ಷಣಗಳು ಏನಿರ್ತಾವ ಅಂದ್ರೆ, ವಿಶೇಷವಾಗಿ ಈ ಒಂದು ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಇಪ್ಪತ್ತ್ಮೂರರಿಂದ ಇಪ್ಪತ್ತಾರು ವರ್ಷದ ನಡುವೆ ಮದುವೆ ಆಗ್ತಾರೆ. ಈ ವಯಸ್ಸಿನ ನಂತರ ಮದುವೆ ಆಗೋದು ಅಥವಾ ವರನನ್ನು ಹುಡುಕುವುದು ಕಷ್ಟವಾಗಬಹುದು. ವಿವಾಹ ವಿವಾಹ ವಿಳಂಬವಾದರೆ ವಿಚ್ಛೇದನ ಅಥವಾ ಸಂಬಂಧಿತ ಹೊಂದಾಣಿಕೆ ಇಲ್ಲದಿರುವ ಸಾಧ್ಯತೆ ಇರ್ತದೆ. ಕುಟುಂಬದಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದ ಮಹಿಳೆ ತನ್ನ ತಾಯಿ ಮತ್ತು ಸಹೋದರನೊಂದಿಗೆ ನಿಕಟ ಬಾಂಧವ್ಯವನ್ನು ಹಂಚಿಕೊಳ್ಳುತ್ತಾರೆ. ಇನ್ನು ಆರೋಗ್ಯದ ಸ್ಥಿತಿಯಲ್ಲಿ ಮಹಿಳೆಯರು ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದ ಮಹಿಳೆ ತನ್ನ ಜೀವನದಲ್ಲಿ ಸಣ್ಣ ಪುಟ್ಟ ಮುಟ್ಟಿನ ಸಮಸ್ಯೆಗಳು ಅನುಭವಿಸಿರಬೇಕಾಗ್ತದೆ. ಒಟ್ಟಾರೆಯಾಗಿ ಮಹಿಳೆಯ ಆರೋಗ್ಯವು ಅವಳ ಜೀವನದ ವೇಗಕ್ಕೆ ಅಡ್ಡಿಯಾಗುವುದಿಲ್ಲ. ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದ ಮಹಿಳೆ ಅಡುಗೆ ಮಾಡುವುದು ಜಾಗರೂಕರಾಗಿರಬೇಕು. ಇನ್ನು ಅಶ್ವಿನಿ ನಕ್ಷತ್ರದ ಪಾದಗಳು. ಪಾದ ಒಂದು, ಅಶ್ವಿನಿ ನಕ್ಷತ್ರ ಮೊದಲ ತ್ರೈಮಾಸಿಕ ಮೇಷ ನವಾಂಶದಲ್ಲಿ ಬರುತ್ತದೆ ಮತ್ತು ಇದನ್ನು ಮಂಗಳ ಗ್ರಹವು ಆಳುತ್ತದೆ. ಪಾದವು ಇದನ್ನು ಗೆಲ್ಲುವ ಪ್ರವೃತ್ತಿಯಾಗಿ ಜಾತಕವನ್ನು ಒಳನುಗ್ಗುತ್ತದೆ. ಆದಾಗ್ಯೂ ಈ ಪ್ರವೃತ್ತಿಯ ಘರ್ಷಣೆಗಳು ಕಾರಣವಾಗಬಹುದು. ಪಾದ ಎರಡು, ಅಶ್ವಿನಿ ನಕ್ಷತ್ರ ಎರಡನೇ ಪಾದವು ವೃಷಭ ನವಾಂಶದಲ್ಲಿ ಇರ್ತದೆ. ಇದನ್ನು ಶುಕ್ರನ ಆಳುತ್ತಾನೆ. ಈ ಪಾದದಲ್ಲಿ ಜನಿಸಿದ ಸ್ಥಳೀಯರು ನೈಸರ್ಗಿಕ ಕಲಾತ್ಮಕ ಕೌಶಲ್ಯವನ್ನು ಹೊಂದಿದ್ದು ಪರಿಪೂರ್ಣತೆಯ ಬಾಯಾರಿಕೆಯನ್ನು ಹೊಂದಿರುತ್ತಾರೆ. ಪಾದ ಮೂರು, ಅಶ್ವಿನಿ ನಕ್ಷತ್ರ ಮೂರನೇ ಪಾದವು ಮಿಥುನ ನವಾಂಶದಲ್ಲಿ ಬರುತ್ತದೆ. ಇದನ್ನು ಬುಧ ಗ್ರಹ ಆಳುತ್ತದೆ. ಈ ತ್ರೈಮಾಸಿಕ ಜನಿಸಿದ ಜನರು ಬುದ್ಧಿವಂತರು ಮತ್ತು ಉತ್ತಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಮತ್ತು ಬಲವಾದ ಸಂವಹನ ಕೌಶಲ್ಯವನ್ನು ಹೊಂದಿರುತ್ತಾರೆ. ಪಾದ ನಾಲ್ಕು, ಅಶ್ವಿನಿ ನಕ್ಷತ್ರದ ನಾಲ್ಕನೇ ಪಾದವು ಕರ್ಕಾಟಕ ನವಾಂಶದಲ್ಲಿ ಬರುತ್ತದೆ. ಇದು ಚಂದ್ರನಿಂದ ಆಳಲ್ಪಡುತ್ತದೆ. ಈ ಪಾದವು ಇತರರನ್ನು ತಮ್ಮ ಜಾತಕದಲ್ಲಿ ನೆಲೆಗೊಳಿಸುವ ಇಚ್ಛೆಯನ್ನು ಹೊಂದಿರು ಹುದುಗಿಸುತ್ತದೆ. ಈ ಜನರು ವೈದ್ಯಕೀಯ ವೃತ್ತಿಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ. ಇನ್ನು ಈ ಅಶ್ವಿನಿ ನಕ್ಷತ್ರ ವೈಶಿಷ್ಟ್ಯಗಳು: ಚಿಹ್ನೆ ಕುದುರೆ ತಲೆ, ಆಳುವ ಗ್ರಹ ಕೇತು, ಲಿಂಗ ಪುರುಷ, ಗಣ ದೇವಗಣ, ಗುಣ ರಾಜಸ್ ರಾಜಸ್, ಪ್ರಧಾನ ದೇವತೆ ಅಶ್ವಿನಿ ಕುಮಾರ ಕುಮಾರ ತಲೆ, ಅವಳಿ ಪ್ರಾಣಿ ಗರುಡ ಕುದುರೆ, ಇದು ಮರ ಕುಚಲ ಮರ. ಈ ರೀತಿಯಾಗಿ ಈ ಒಂದು ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದವರ ಒಂದು ಸ್ವಭಾವ ಇರ್ತದೆ. ಅದಕ್ಕನುಗುಣವಾಗಿ ಈ ಅಶ್ವಿನಿ ನಕ್ಷತ್ರದಲ್ಲಿ ಈ ಹುಟ್ಟಿದವರು ನಾವು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರು ಅಂತ ಹೆಂಗೆ ಗುರುತ ಮಾಡ್ಕೋಬೇಕು ಅನ್ನೋದಕ್ಕೆ ಈಗ ನಾನು ನಮ್ಮಲ್ಲಿರುವಂಥ ಒಂದಿಷ್ಟು ಸ್ವಭಾವಗಳನ್ನು ತಿಳ್ಕೊಂಡು ನಾವು ಅಶ್ವಿನಿ ನಕ್ಷತ್ರ ಹುಟ್ಟಿವೋ ಇಲ್ಲ ಅನ್ನೋ ತಿಳ್ಕೊಬೇಕು. ಅದಕ್ಕೆ ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ವಿಶೇಷವಾಗಿ ಅಶ್ವಿನಿ ನಕ್ಷತ್ರದ ಕುಲ್ಚ ಮರ ಬಹಳ ವಿಶೇಷವಾದದ್ದು. ಈ ನಕ್ಷತ್ರದಲ್ಲಿ ಜನಿಸಿದ ಜಾತಕರು ಕುಚಲ ವೃಕ್ಷವನ್ನು ಕುಂಕುಮ ಅಕ್ಷತದಿಂದ ಪೂಜಿಸಿ ನಿತ್ಯ ನೀರನ್ನು ಅರ್ಪಿಸಬೇಕು ಹಾಗೂ ಹನ್ನೊಂದು ಪ್ರದಕ್ಷಿಣೆ ಮಾಡಬೇಕು. ಇದರಿಂದ ನೀವು ಇಷ್ಟಾಸಿದ್ಧಿಗಳನ್ನು, ಇಚ್ಛಿತ ಕಾರ್ಯಗಳನ್ನು ನೆರವೇರಿಸಿಕೊಳ್ಳುವಲ್ಲಿ ಉತ್ತಮ ಫಲವನ್ನು ಪಡ್ಕೊತೀರಿ ಅಂತ ಹೇಳ್ತಾ, ವಿಶೇಷವಾಗಿ ಈ ಒಂದು ನಾನು ಹೇಳಿದಂಥ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡೋದಕ್ಕಾಗಿ ಧನ್ಯವಾದಗಳು.